ये सारे रे सारे रे यार की रे ये कितनी कितनी और वो जय जय

ವಿನಯನ ವಿನಯನ ನಿಮ್ ತಂದೆಗೆ ನಿಮ್ ತಂದೆಗೆ ದಮ್ಮಿ ಅಂದಿದ್ರೆ ಸರ್ ವಿನಯನ ೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡೋಕೆ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸಲು ನಿರ್ಣಯ ಮಾಡಿದ್ವಿ ನಾಳೆ ಯಮಕ ಹೋಗಿ ಏನಾದ್ರು ಸಚಿನ್ ವಿರುದ್ಧ ಪ್ರಚಾರ ಮಾಡ್ತೀರಾ ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ ಈ ಚುನಾವಣೆ ಮುಖ್ಯಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದು ಸೂಚನೆ ಕೊಟ್ಟಿದ್ದೀವಿ ನಾವು ಯಾರಿಗೂ ಬಗ್ಗಲ್ಲ ಯಾರಿಗೂ ಮೆಲ್ಲ ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದೀವಿ ಅವರು ನಮ್ಮ ಕ್ಷೇತ್ರದಲ್ಲಿ ಏನೇನೋ ಅಪಪ್ರಚಾರ ಮಾಡಿ ಏನೋ ಕೆಲಸ ವಿಚಾರ ಮಾಡಿದ್ರು ಇನ್ನು ಮುಂದಿನ ಬಾರಿ ನಾನು ಮನೆಗೆ ಹೋಗಿ ನೋಡ್ತೇನೆ